टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಳೆಯಿಂದ ಕೆರೆಯಂತಾಗಿದ್ದಂಥ ಸಾಯಿ ಲೇಔಟ್ನಲ್ಲಿ ಇನ್ನೂ ಕೂಡ ಪರಿಸ್ಥಿತಿ ಯಥಾಸ್ಥಿತಿಯಲ್ಲಿ ಮುಂದುವರೆದಿದೆ. ಸದ್ಯ ಸಾಯಿ ಲೇಔಟ್ನಲ್ಲಿ ನಿಂತಿದ್ದಂಥ ರಾಜಕಾಲುವೆಯ ನೀರಿನ ಮಟ್ಟ ಇನ್ನೂ ಕೂಡ ಇಳಿಕೆ ಆಗಿಲ್ಲ. ಸದ್ಯ ನಾನೀಗ ಸಾಯಿ ಲೇಔಟ್ನಲ್ಲೇ ಇದ್ದೀನಿ. ಇಲ್ಲಿ ಗಮನಿಸ್ತಾ ಇದ್ದೀರಾ, ನಿನ್ನೆ ಏನೋ ಆ ಇಡೀ ಏರಿಯಾ ಕಂಪ್ಲೀಟ್ ಆಗಿ ಕೆರೆಯಂತಾಗಿತ್ತು. ಸದ್ಯ ಈಗ ಆ ಒಂದು ನೀರಿನ ಮಟ್ಟ ಯಥಾಸ್ಥಿತಿಯಲ್ಲೇ ಇರುವಂಥದ್ದು. ಮೊಣಕಾಲಿನ ತನಕ ನೀರು ನಿಂತಿದೆ. ಜೊತೆಗೆ ಮನೆಗಳಿಗೆ ನುಗ್ಗಿದ್ದಂಥ ನೀರಿನ ಮಟ್ಟ ಕೂಡ ಕಡಿಮೆ ಆಗ್ತಾ ಇಲ್ಲ. ಜೊತೆಗೆ ಈಗ ಮತ್ತೆ ಮಳೆ ಸುರಿತಾ ಇರುವಂಥದ್ದು ಆ ನೀರಿನ ಮಟ್ಟ ಮತ್ತಷ್ಟು ಏರಿಕೆ ಆಗುವಂಥ ಆತಂಕವನ್ನು ಉಂಟು ಮಾಡ್ತಾ ಇದೆ. ಸದ್ಯ ಗಮನಿಸ್ತಾ ಇದ್ದೀರಾ, ಮನೆಗಳಿಗೆ ಎಲ್ಲೆಲ್ಲಿ ನೀರು ನುಗ್ಗಿತ್ತೋ ಅದು ಅದೇ ರೀತಿಯಲ್ಲಿ ಇರುವಂಥದ್ದು. ಆ ಮನೆಗಳ ಒಳಭಾಗದಲ್ಲಿ ಇದ್ದಂಥ ವಾಹನಗಳು ಹಾಗೆ ಮನೆಯಲ್ಲಿದ್ದಂಥ ಪೀಠೋಪಕರಣಗಳೆಲ್ಲ ಕೂಡ ಹಾಗೆ ಮುಳುಗೋಗಿದೆ. ಆ ಮನೆಯಲ್ಲಿ ಇದ್ದಂಥ ಜನರನ್ನ ಈಗಾಗಲೇ ಒಂದಷ್ಟು ಜನರನ್ನ ಶಿಫ್ಟ್ ಮಾಡಿದ್ದಾರೆ. ಆದ್ರೆ ಆ ಯಥಾಸ್ಥಿತಿಯಲ್ಲಿ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಜೊತೆಗೆ ಆ ನೀರಿನ ಮಟ್ಟ ಏನು ತಗ್ತಾ ಇಲ್ಲ ಒಂದ್ ಕಡೆ, ಮತ್ತೊಂದ್ ಕಡೆಯಲ್ಲಿ ಜನರು ಯಾವುದೇ ರೀತಿಯ ಒಂದು ಓಡಾಟವನ್ನ ಮಾಡೋದಕ್ಕೆ ಅಗತ್ಯ ವಸ್ತುಗಳನ್ನ ಪಡೆಯೋದಕ್ಕೂ ಕೂಡ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಸದ್ಯ ಗಮನಿಸ್ತಾ ಇದ್ದೀರಾ ಈ ಮನೆಯ ಸ್ಥಿತಿ ಯಾವ ರೀತಿ ಆಗಿದೆ ಅಂತ. ಮನೆಯ ಒಳಗೆ ಕಂಪ್ಲೀಟ್ ಆಗಿ ನೀರು ತುಂಬಿಕೊಂಡಿದೆ. ಜೊತೆಗೆ ಎಲ್ಲಾ ವಸ್ತುಗಳನ್ನ ರಕ್ಷಣೆ ಮಾಡ್ಕೊಳ್ಳುವಂತ ಕೆಲ ಕೆಲಸಕ್ಕೆ ಮನೆಯ ಮಾಲೀಕರು ಮುಂದಾಗ್ತಾ ಇದ್ದಾರೆ. ಜೊತೆಗೆ ಮುಂಭಾಗದಲ್ಲಿ ನಿಲ್ಲಿಸಿದ್ದಂಥ ವಾಹನಗಳಿತ್ತು ಎಲ್ಲ ಕೂಡ ಕಂಪ್ಲೀಟ್ ಆಗಿ ನೀರಿನಲ್ಲಿ ಮುಳುಗಡೆ ಆಗಿರುವಂಥದ್ದು. ಮತ್ತೊಂದು ಕಡೆಯಲ್ಲಿ ಇಡೀ ಏರಿಯಾದಲ್ಲಿ ತುಂಬಿದ್ದಂತ ನೀರೇನಿತ್ತು ಅದರ ಮಟ್ಟ ಕೂಡ ಇಳಿಕೆ ಆಗ್ತಾ ಇಲ್ಲ. ಜೊತೆಗೆ ಈಗ ಜೋರಾಗಿ ಮಳೆ ಕೂಡ ಬರ್ತಾ ಇರುವಂತದ್ದು ನೀರಿನ ಪ್ರಮಾಣ ಮತ್ತಷ್ಟು ಹೆಚ್ಚಾಗುವಂತ ಆತಂಕವನ್ನ ತಂದಿಟ್ಟಿದೆ. ಇದೆಲ್ಲದರ ಜೊತೆಗೆ ಆ ಸಾಯಿ ಲೇಔಟ್ನಲ್ಲಿ ಏನೋ ಮಳೆಯಿಂದ ಆಗಿದ್ದಂತ ಅನಾಹುತಗಳು ಈಗ ತಪ್ಪಿಲ್ಲ. ಜೊತೆಗೆ ಆ ನೀರು ಹರಿದೋಗಕ್ಕೆ ಜಾಗವನ್ನ ಮಾಡಿದ್ರು ಕೂಡ ನೀರಿನ ಮಟ್ಟ ಕಡಿಮೆ ಆಗ್ತಾ ಇಲ್ಲ. ಈಗ ಆ ರಾಜಕಾಲುವೆಗೆ ಬೇರೆ ಬೇರೆ ಭಾಗದಿಂದ ಮಳೆ ಆದ್ರೂ ಕೂಡ ಅಂದ್ರೆ ಇಲ್ಲಿರುವಂತ ರಾಜಕಾಲುವೆ ಏನಿದೆ ಇಲ್ಲಿಗೆ ಸುಮಾರು ಎಂಟು ಕಿಲೋಮೀಟರ್ ಅಂದ್ರೆ ಯಲಹಂಕ ಸೇರಿದಂತೆ ಸುತ್ತಮುತ್ತ ಎಲ್ಲಿ ಮಳೆ ಆದ್ರೂ ಕೂಡ ನೀರು ಹರಿದು ಬರುತ್ತೆ. ಅದರಿಂದ ಇಲ್ಲಿಯ ನೀರಿನ ಮಟ್ಟ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ಒಂದಷ್ಟು ಜನರನ್ನ ಈಗಾಗಲೇ ನಿನ್ನೆ ಬೋಟ್ಗಳ ಮೂಲಕ ರಕ್ಷಣೆಯನ್ನ ಮಾಡಲಾಗಿದೆ. ಆದ್ರೆ ಮನೆಗಳಲ್ಲಿ ಇರುವಂತ ಜನರು ಈಗ ಅಗತ್ಯ ಸೌಲಭ್ಯ ಸೌಕರ್ಯಗಳನ್ನ ಪಡಿಬೇಕಂದ್ರೂ ಕೂಡ ನೀರಿನಲ್ಲೇ ಓಡಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಆ ಸಾಯಿ ಲೇಔಟ್ನ ಈ ಸಂಕಷ್ಟದ ಸರಮಾಲೆಗೆ ಮುಕ್ತಿ ಯಾವಾಗ ಅಂತ ಜನರು ಕಂಗಾಲಾಗಿ ನಿಂತಿರುವಂಥದ್ದು. ಇನ್ನು ಇನ್ನೂ ಮೂರ್ನಾಲ್ಕು ದಿನಗಳ ಕಾಲ ಇದೇ ರೀತಿಯಲ್ಲಿ ಮಳೆ ಮುಂದುವರೆದ್ರೆ ಮತ್ತಷ್ಟು ಅವಾಂತರಗಳು ಸೃಷ್ಟಿಯಾಗುವಂತ ಆತಂಕ ಕೂಡ ಜನರಿಗೆ ಎದುರಾಗಿದೆ. ಸದ್ಯ ಈಗ ಏನು ಮಳೆಯ ಮಧ್ಯದಲ್ಲಿ ಇಲ್ಲಿ ರಾಜಕಾಲುವೆಯ ಅವಾಂತರಗಳಿಂದಾಗಿ ಸಾಯಿ ಲೇಔಟ್ನ ಜನರು ಕಂಪ್ಲೀಟ್ ಆಗಿ ಕಂಗಾಲಾಗಿ ಹೋಗಿದ್ದಾರೆ. ಸದ್ಯ ಇದಕ್ಕೆ ಯಾವಾಗ ಪರಿಹಾರ ಸಿಗುತ್ತೆ ಅನ್ನೋದನ್ನ ಜನರು ಎದುರು ನೋಡ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಜಗನ್ ಜೊತೆ ಶಾಂತಮೂರ್ತಿ, ಟಿವಿ ನೈನ್, ಬೆಂಗಳೂರು.